ಮಾಗಡಿ ಪಟ್ಟಣದ ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ HR Shivakumar ಅವರ ಹುದ್ದೆಗೆ ನ್ಯಾಯ ಮತ್ತು ಗೌರವ ತರುವ ಕೆಲಸ ಮಾಡಬೇಕು ಅಂತ ಶಾಸಕ HC Balakrishna ಅವರು ಹೇಳಿದರು. HR Shivakumar ಪುರಸಭೆಗೆ ಸ್ಥಾಯಿ ಸಮಿತಿಗೆ ಅಧ್ಯಕ್ಷರಾದ ಹಿನ್ನೆಲೆಯಲ್ಲಿ ಕಚೇರಿ ಉದ್ಘಾಟಿಸಿದ ನಂತರ ಮಾತನಾಡಿದ ಅವರು, ಈ ಹುದ್ದೆಯು ಒಂದು ಗುರುತರವಾದ ಜವಾಬ್ದಾರಿಯುತ ಹುದ್ದೆಯಾಗಿದೆ. ಸಾಮಾನ್ಯ ಜನರು ಪುರಸಭೆಗೆ ಅಲೆಯುವುದನ್ನು ತಪ್ಪಿಸಬೇಕು. ಕಡು ಬಡವರು ಅವರ ಕೆಲಸ ಕಾರ್ಯಗಳಿಗೆ ಅರ್ಜಿ ಸಲ್ಲಿಸಿ ಕೆಲಸವಾಗದೆ ಅಲೆಯುತ್ತಾರೆ. ಅವರ ಕೆಲಸಗಳನ್ನು ಸಮರ್ಪಕವಾಗಿ ಮಾಡಿಕೊಡಬೇಕು. ಆಗ ಮಾತ್ರ ಒಂದು ಸ್ಥಾನಕ್ಕೆ ಒದಗಿಸಿದಂತಾಗುತ್ತದೆ. ಕೋಟೆಯಡಿ ಅಭಿವೃದ್ಧಿಗೆ ಟೆಂಡರ್ ಕರೆಯಲಾಗ್ತಾ ಇದ್ದು, ಮುಂದಿನ ದಿನಗಳಲ್ಲಿ ಉಪಮುಖ್ಯಮಂತ್ರಿ ಮತ್ತು ಕಂದಾಯ ಸಚಿವರನ್ನು ಕರೆದುಕೊಂಡು ಬಂದು ಗೌರಮ್ಮನ ಕೆರೆ ಕೋಟೆ ಅಭಿವೃದ್ಧಿ, ತರಕಾರಿ ಮಾರುಕಟ್ಟೆ ಕಾಮಗಾರಿಗೆ ಚಾಲನೆ ನೀಡಲಾಗುವುದು ಅಂತ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದವರಿಗೆ ಆತ್ಮಗೌರವ ಎನ್ನುವುದಿದ್ರೆ ತುಮಕೂರಿನ ಭಾಗದಲ್ಲಿ ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಯೋಜನೆ ಕಾಮಗಾರಿಗೆ ಅಡ್ಡಿಪಡಿಸುವುದನ್ನು ನಿಲ್ಲಿಸಬೇಕು ಅಂತ ಬಾಲಕೃಷ್ಣ ಅವರು ತಿಳಿಸಿದರು. ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ HR Shivakumar ಅವರು ಮಾತನಾಡಿ, ಶಾಸಕ HC Balakrishna ಮತ್ತು ಪುರಸಭಾ ಸದಸ್ಯ SG ಪುರುಷೋತ್ತಮ ಅವರ ಸಹಕಾರ ಆಶೀರ್ವಾದದಿಂದ ಇಂದು ನಾನು ಅಧ್ಯಕ್ಷನಾಗಿದ್ದೇನೆ. ಅಧ್ಯಕ್ಷರು ಎಲ್ಲ ಸದಸ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಪಟ್ಟಣದಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇನೆ ಅಂತ ಹೇಳಿದರು. ಪುರಸಭೆಯ ಅಧ್ಯಕ್ಷೆ ರಮ್ಯಾ ನರಸಿಂಹಮೂರ್ತಿ, ಉಪಾಧ್ಯಕ್ಷ ರಿಯಾಜ್ ಅಹಮದ್, ಸದಸ್ಯ HC Purushottam, Tirumale Rangahanumaiah, KK Kantharaju, Hemalatha Nagaraju, Shivarudramma, Vijaykumar, Jumma Mamata Guruswamy, ಯೋಜನಾ ಪ್ರಾಧಿಕಾರದ ನಿರ್ದೇಶಕ ಬಸವೇನಹಳ್ಳಿ ಸುರೇಶ್, ನಂಜನಪಾಳ್ಯ ಚಿಕ್ಕಣ್ಣ, ಕಲ್ಯಾಗೇಟ್ ಶಾಂತಕುಮಾರ್, ಬೋಂಡು ರಂಗನಾಥ, BBJ Gopal, Tirumale Nagesh, Manjunath ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಮ್ಮ ಜನಪ್ರಿಯ ಶಾಸಕರಾದ SC ಬಾಲಣ್ಣವರು ಹಾಗೂ ನಮ್ಮ ಪುರಸಭಾ 23 ಸದಸ್ಯರ ಆಶೀರ್ವಾದ ಹಾಗೂ ನಮ್ಮ ಹಿರಿಯರಾದ ಇಲ್ಲಿ ಮಾಜಿ ಪುರಸಭಾಧ್ಯಕ್ಷರಾದ HJ ಪುರುಷೋತ್ತಮವರ ಆಶೀರ್ವಾದದಿಂದ ನಾನು ಈ ದಿನ ಸ್ಥಾಯಿ ಸಮಿತಿ ಅಧ್ಯಕ್ಷನಾಗಿ ನೇಮಕ ಮಾಡವ್ರೆ. ಚುನಾವಣಾ ನೀತಿ ಸಮಿತಿ ಇರೋದ್ರಿಂದ ನಾವು ಕಚೇರಿ ಓಪನ್ ಮಾಡೋಕ್ಕಾಗಕ್ಕೆ ಆಗಿರಲಿಲ್ಲ, ತಡ ಆಯಿತು. ಇವತ್ತು ನಾವು ಕಚೇರಿ ಪೂಜೆ ಮಾಡಿದ್ದೀವಿ. ಮುಂದೆ ಸ್ಥಾಯಿ ಸಮಿತಿ ಸಂಬಂಧಪಟ್ಟಂಗೆ ಕಾರ್ಯವೈಫಲ್ಯಗಳು, ಪಟ್ಟಣದ ಅಭಿವೃದ್ಧಿ ಯೋಜನೆ, ಸ್ವಚ್ಛತೆ ಬಗ್ಗೆ ಒತ್ತು ಕೊಡಬೇಕು ಅಂತೇಳಿ ನಿರ್ಧಾರ ಮಾಡಿದ್ವಿ.
ಇವಾಗ ಕುಡಿಯೋ ನೀರಿನ ಏನು ಸಮಸ್ಯೆ ಬಗ್ಗೆ ಏನು ತಗೋತೀರಿ?
ಕುಡಿಯೋ ನೀರಿನ ಬಗ್ಗೆ ಸಮಸ್ಯೆ ಈಗಾಗಲೇ ಅದನ್ನು KMRP ಅವರಿಗೆ ನಾವು ಲೆಟ್ರ್ ಬರೆದು ನಮಗೆ ಹ್ಯಾಂಡ್ ಓವರ್ ಕೊಡಿ, ನಾವೇ ಮೇಂಟೈನ್ ಮಾಡ್ತೀವಿ ಅಂತೇಳಿ ಶಾಸಕರು ಮೀಟಿಂಗಲ್ಲಿ ವರದಿ ಮಾಡಿದ್ದಾರೆ. ಹಾಗಾಗಿ ಅದು ಈ ಸ್ವಲ್ಪ ದಿನದಲ್ಲೇ ಸರಿಪಡಿಸ್ತಾರೆ.
ಸ್ವಚ್ಛತೆ, ನೀರು ಫಿಲ್ಟರ್ ಬೆಡ್ ಏನೋ ಮಾಡಬೇಕು ಅಂತ ಇದ್ರಲ್ಲ.
2 ಎಕರೆ ಜಾಗ ತಗೊಂಡು ಈಗ ಅದನ್ನ ಇಲ್ಲೇ ನಮ್ಮ ಪುರಸಭೆ ವ್ಯಾಪ್ತಿಯಿಂದ 1 ಕಿಲೋಮೀಟ್ರು ಅಲ್ಲಿ ಫಿಲ್ಟ್ರು ಪಾಯಿಂಟ್ ಮಾಡಬೇಕು, 2 ಎಕರೆ ಜಾಗ ಪರ್ಚೇಸ್ ಮಾಡಿ ಅಂತೇಳಿ ಈಗಾಗಲೇ ಶಾಸಕರು ನಿರ್ಧಾರ ತಗೊಂಡವ್ರೆ. ಅದು ಕೂಡ ಶೀಘ್ರದಲ್ಲೇ ಆಯ್ತು.
ಈ ವಸತಿ ರಹಿತರು ಸಾಕಷ್ಟು ಜನ ಇದ್ದಾರೆ. ವಸತಿ ರಹಿತರು ವಸತಿ ಕೊಡೋದ್ರ ಬಗ್ಗೆ ಏನಾದ್ರು?
ಅಣ್ಣ, ವಸತಿ ರಹಿತರಿಗೆ ಈಗ ಬಾಲಣ್ಣವರು 10 ಎಕರೆ ಜಾಗ ಮಾಡಿ ಪುರಸಭೆ ವ್ಯಾಪ್ತಿಯಲ್ಲಿ ಎಲ್ಲರಿಗೂ ಒಂದು ಟೌನ್ ವ್ಯಾಪ್ತಿಯಲ್ಲಿ ಎಲ್ಲ ಒಂದು 2000 ಜನಕ್ಕೆ ನಿವೇಶನ ಕೊಡಬೇಕು ಅಂತೇಳಿ ಈಗ ಅದ್ರ ಬಗ್ಗೆ ಗಮನ ಹರಿಸವ್ರೆ. ಈಗ ಅದರ ಜಾಗನೂ ಕೂಡ ಐಡೆಂಟಿಫಿಕೇಶನ್ ಮಾಡವ್ರೆ. ಈ ಶೀಘ್ರದಲ್ಲೇ ಅದು ಕೂಡ ಕೆಲಸ ಪ್ರಾರಂಭ ಮಾಡ್ತಾರೆ.
Thank you.